Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಹಾಯ್ ಎಲ್ಲರಿಗೂ, welcome back to KIRANVEENA'S VLOGS. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಂತ ನಾನು ಭಾವಿಸ್ತಾ, ಇವತ್ತು ನಾವು ಒಂದು ಮದ್ವೆಗೆ ಹೊಂಟಿದ್ವಿ. ಮದ್ವೆಗೆ ಹೋಗ್ಬೇಕಾದ್ರೆ ನಮಗೊಂದು ಆನ್ the way breakfast ಮಾಡೋಕೆ ಒಂದು ಕ್ಯಾಂಟೀನ್ ಅಥವಾ ಹೋಟೆಲ್ ಸಿಕ್ಕಿತು. ನಾವು ಇವತ್ತು ಬಂದಿದ್ದು ಹೋಟೆಲ್ ಸಾಯಿ ಸಂಭ್ರಮ. ಇದ್ರದ್ದು ಲೊಕೇಶನ್ ಬಂದ್ಬಿಟ್ಟು near Mahantesh Nagar over bridge, opposite to Mahant Petroleum, Belagavi. Welcome to Sai Sambhrama hotel. ಈ ಒಂದು ಸಾಯಿ ಸಂಭ್ರಮ ಹೋಟೆಲ್ ನಮ್ಮ ಬೆಳಗಾವಿ ಒಳಗೆ ಹೊಸದಾಗಿ ಓಪನ್ ಆಗೈತಿ. ಮೆನ್ಯೂ ನೋಡ್ಬೋದು ಎಷ್ಟು ದೊಡ್ಡದೈತಿ ಆ್ಯಂಡ್ ಭಾಳ ವೆರೈಟೀಸ್ ಆಫ್ ಫುಡ್ ಇಲ್ಲಿ ನಿಮ್ಗೆ ಅವೈಲೇಬಲ್ ಐತೆ ಅಂತಲೇ ಹೇಳ್ಬೋದು. ಸೌತ್ ಇಂಡಿಯನ್ ಇರ್ಬೋದು, ಬ್ರೇಕ್ಫಾಸ್ಟ್, ಲಂಚ್, ಆಮೇಲೆ ಇಲ್ಲಿ ನಿಮ್ಗೆ ಬಜ್ಜೀಸ್ ಇರ್ಬೋದು, ಸ್ನ್ಯಾಕ್ಸ್ ಒಳಗೆ ಪಾವ್ ಭಾಜಿ, ಭಾಳ ಅಂದ್ರೆ ಭಾಳ ವೆರೈಟೀಸ್ ಇದಾವು. ತುಪ್ಪದ ಅವಲಕ್ಕಿ ಇರ್ಬೋದು, ಎಲ್ಲ ಟೈಪ್ ಆಫ್ ಜ್ಯೂಸ್ ಇಲ್ಲಿ ಸಿಗ್ತಾವು, ಎಲ್ಲ ಟೈಪ್ ಆಫ್ ದೋಸಾಸ್, ಆಮೇಲೆ ಎಲ್ಲ ಟೈಪ್ ಆಫ್ ಬಜ್ಜೀಸ್, ಅವಲಕ್ಕಿ. ಸೊ ಭಾಳ ಅಂದ್ರೆ ಭಾಳ ವೆರೈಟೀಸ್ ಅದಾವು. ಮಧ್ಯಾಹ್ನ ಹೋದ್ರಂದ್ರೆ ನಿಮ್ಗೆ ರೈಸ್, ಸಾಂಬಾರ್, ಚಪಾತಿ, ಸಬ್ಜಿ, ಆಮೇಲೆ ಥಾಲಿ ಕೂಡ ಇವ್ರ ಕಡೆ ಅವೈಲೇಬಲ್ ಐತಿ. ಕಿಚನ್ ಕೂಡ ನೋಡ್ಬೋದು, ಭಾಳ ಕ್ಲೀನ್ ಆ್ಯಂಡ್ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಹೋಟೆಲ್ ಮೇನ್ ರೋಡ್ಗಿರೋದ್ರಿಂದ ಈಸಿಲಿ ಆಕ್ಸೆಸಿಬಲ್ ಅಂತಲೇ ಹೇಳ್ಬೋದು. ಇಲ್ಲಿ ನಿಮ್ಗೆ ಹೊರಗಡೆ ಟೂ ವೀಲರ್ ಪಾರ್ಕಿಂಗ್ ಸಾಕಷ್ಟು ಜಾಗ ಐತಿ. ಕಾರ್ ಪಾರ್ಕಿಂಗ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಪಾರ್ಕ್ ಮಾಡಬೇಕಾಗ್ತೈತಿ. ಇವ್ರದ್ದು ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ 8ರಿಂದ ರಾತ್ರಿ 10 ಗಂಟೆ ತನಕ ಓಪನ್ ಇರ್ತೈತಿ. ಇಲ್ಲಿ ನಿಮ್ಗೆ ಮಧ್ಯಾಹ್ನ ಊಟ, ರಾತ್ರಿ ಊಟ ಕೂಡ ಅವೈಲೇಬಲ್ ಐತಿ. ಆ್ಯಂಡ್ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಇವ್ರ ಕಡೆ ಅವೈಲೇಬಲ್ ಅದ. ಆ್ಯಂಡ್ ಇಲ್ಲಿ ನಿಮ್ಗೆ ಸ್ವೀಟ್ ಒಳಗೆ ಬಾಲುಷ, ಗುಲಾಬ್ ಜಾಮೂನ್ ಈ ಥರ ಸ್ವೀಟ್ಸನ್ನು ಸಿಗ್ತಾವು. ಸೊ ನಾವಿಲ್ಲಿ ಇಡ್ಲಿ ವಡ ಆರ್ಡ್ರ್ ಕೊಟ್ಟಿದ್ವಿ ಫಸ್ಟ್. ಇಡ್ಲಿ ವಡ, ಆಮೇಲೆ ಸಿಂಗಲ್ ವಡ ಒಂದು ತೊಗೊಂಡಿದ್ವಿ. ನಮ್ಮ ಜೊತೆ ನಮ್ಮ ತಮ್ಮ ಬಂದಿರೋದ್ರಿಂದ ಅವ್ನಿಗೆ ಇಡ್ಲಿ ವಡ ಬೇಕಾಗಿತ್ತು, ಸೊ ಇಡ್ಲಿ ವಡ ತೊಗೊಂಡ್ವಿ. ಅದಾದ ಕೂಡಲೇ ಪೂರಿ ಕುರ್ಮಾ ಕೂಡ ತೊಗೊಂಡಿದ್ವಿ. ನೋಡ್ಬೋದು ಎಷ್ಟು ಮಸ್ತ್ ಕಾಣಕತ್ತೈತಿ. ನಾನಂತೂ ಟೇಸ್ಟ್ ಮಾಡಕ್ಕೆ ರೆಡಿ ಅದೇನಿ, ನೀವು ರೆಡಿ ಅದೇರಿ?
ಫಸ್ಟ್ ಪುರಿ ಕುರ್ಮಾ ಟೇಸ್ಟ್ ಮಾಡೋನು ಬರ್ರಿ. ಕಿರಣ್ ಅವರು ಪುರಿ ಕುರ್ಮಾ ಟೇಸ್ಟ್ ಮಾಡಕತ್ತಾರ. ಅದ್ರ ಜೊತೆ ಬಟಾಟಿ ಭಾಜಿ ಕೂಡ ಕೊಟ್ಟಿದ್ದರು. ಪುರಿ ಅಂತೂ ಭಾಳ ಕ್ರಿಸ್ಪಿ ಇದ್ದು ಆ್ಯಂಡ್ ತಿನ್ನೋ ಮುಂದಂತೂ ಭಾಳ ಮಸ್ತ್ ಅಂದ್ರೆ ಸೂಪರ್ ಅಂದ್ರೆ ಸೂಪರ್ ಅನ್ಸಾಕತ್ತಿತ್ತು. ಲೈಕ್ ಅಂದ್ರೆ ಸಾಫ್ಟ್ನೆಸ್ ಆಮೇಲೆ ಕ್ರಿಸ್ಪಿನೆಸ್ ಎರಡೂ ಕೂಡಿತ್ತಂತಲೇ ಹೇಳ್ಬೋದು. ಅದ್ರ ಜೊತೆ ಕುರ್ಮಾ ಆ್ಯಂಡ್ ಚಟ್ನಿ ಮತ್ತು ಬಟಾಟಿ ಭಾಜಿ. ಓವರ್ ಆಲ್ ಪುರಿ ಕುರ್ಮಾ ಭಾಳ ಮಸ್ತ್ ಐತಂತ ಹೇಳಿದರು. ಆ್ಯಂಡ್ ಅದು ಕುರ್ಮಾ ಒಳಗೆ ಮಸಾಲ ಏನು ಹಾಕಿದ್ರಲ್ಲ, ಅದು ಒಂದು ಟೇಸ್ಟ್ ಬ್ಯಾರೆನೇ ಇತ್ತು ಆ್ಯಂಡ್ ಮಸಾಲ ಜಾಸ್ತಿ ಅನ್ಸಿತ್ತು ನಮ್ಗೆ. ಸೊ ಓವರ್ ಆಲ್ ಚಲೋ ಐತಂತಲೇ ಹೇಳ್ಬೋದು ಪುರಿ ಕುರ್ಮಾ. ನೆಕ್ಸ್ಟ್ ವೈಭವ್ ಈಗ ಇಡ್ಲಿ ವಡಾ ಟೇಸ್ಟ್ ಮಾಡಕತ್ತಾನು. ಇಡ್ಲಿ ಅಂತೂ ಭಾಳ ಸಾಫ್ಟ್ ಇದ್ದು, ನಾನು ಟೇಸ್ಟ್ ಮಾಡಿದೆ. ಆ್ಯಂಡ್ ಅದ್ರ ಜೊತೆ ಚಟ್ನಿ ಮತ್ತು ಸಾಂಬಾರ ಎರಡೂ ಅಮೇಝಿಂಗ್ ಆಗಿತ್ತು. ಇಡ್ಲಿ ಅಂತೂ ಸೂಪರ್ ಸಾಫ್ಟ್ ಇದ್ದು. ಇಡ್ಲಿ ಟೇಸ್ಟ್ ಮಾಡಿದ್ದಾಯಿತು ಮತ್ತು ಪುರಿ ಟೇಸ್ಟ್ ಮಾಡಿದ್ದಾಯಿತು. ನಂಗೊಂದು ಸ್ವಲ್ಪ ಏನಾರ ಟೇಸ್ಟ್ ಮಾಡಕ್ಕೆ ಕೊಡ್ರಿ ಅಂದ ಕೂಡಲೇ ವಡಾ ಕೊಟ್ಟಾರ, ಉದ್ದಿನ ವಡಾ. ಸೊ ಈಗ ನಾ ಟೇಸ್ಟ್ ಮಾಡ್ತೀನಿ, ನೋಡೋಣ ಬರ್ರಿ ಹೆಂಗೈತಂತ. ಉದ್ದಿನ ವಡ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಆಯಿಲ್ ಜಾಸ್ತಿ ಇದ್ದಿರಲಿಲ್ಲ ಆ್ಯಂಡ್ ಹೊರಗಡೆಯಿಂದ ಸೂಪರ್ ಕ್ರಿಸ್ಪಿನೆಸ್ ಇತ್ತು, ಒಳಗಡೆನೂ ಚಲೋ ಬೆಂದಿತ್ತು. ಸೊ ಅದ್ರ ಜೊತೆ ಚಟ್ನಿ, ಸಾಂಬಾರ ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ಇತ್ತು. ಓವರ್ ಆಲ್ ನಮ್ದಂತೂ ಬ್ರೇಕ್ಫಾಸ್ಟ್ ಇಷ್ಟು ಮಸ್ತ್ ಆತ್ಲ ಈ ಒಂದು ಸಾಯಿ ಸಂಭ್ರಮ ಹೋಟೆಲ್ ಒಳಗೆ. ಸೊ ನೀವೇನಾದರೂ ಇನ್ನೂ ಇಲ್ಲಿ ಟ್ರೈ ಮಾಡಿಲ್ಲ, ಇದು ಹೊಸದಾಗಿ ಆಗೈತಿ ನಮ್ಮ ಬೆಳಗಾವಿ ಒಳಗೆ. ಸೊ ಇಲ್ಲಿ ನೀವು ಫುಡ್ ಇನ್ನೂ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿರಿ. ಸಾಕಷ್ಟು ವೆರೈಟೀಸ್ ಆಫ್ ಫುಡ್ ನಿಮಗೆಲ್ಲ ಅವೈಲೇಬಲ್ ಐತಿ, ಎಲ್ಲಾನು ಟ್ರೈ ಮಾಡಿರಿ, ಟೇಸ್ಟ್ ಮಾಡಿರಿ. ನಾನು ಪುರಿ ಕುರ್ಮಾ ಟೇಸ್ಟ್ ಮಾಡಿದೆ, ಅದು ಕೂಡ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ಆಲ್ರೆಡಿ ಅದ್ರದ್ದು ಎಕ್ಸ್ಪ್ಲನೇಷನ್ ಕೊಟ್ಟೀನಿ. ಸೊ ಹೋಗ್ರಿ, ಟ್ರೈ ಮಾಡಿರಿ. ಆ್ಯಂಡ್ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಆ್ಯಂಡ್ ಲಾಸ್ಟ್ಲಿ ನಾವು ಟೀ ಜೊತೆ ನಮ್ಮ ಒಂದು ಇವತ್ತಿನ ಫುಡ್ ವ್ಲಾಗನ್ನು ಮುಗ್ಸಾಕತ್ತೇವಿ. ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಹೊಸ ಫುಡ್ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ thank you for watching. Bye.